ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ. ಅವ್ರ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೆ ಅವತ್ತಿಂದ. ನಾನು ಚಾಮರಾಜನಗರ ಜಿಲ್ಲಾ O B C president Bharatiya Janata Party. ಹಾಗಾಗಿ ಬ್ಯುಸಿ ಸೈಡಲ್ಲೂ ಕೂಡ ನಾನು ನಮ್ಮ ಕೃಷ್ಣಕುಮಾರ್ ಅವರು ಬ ಲಾಸ್ಟ್ ಟೈಮ್ ಕರೆದಿದ್ರು, ಬರೋಕ್ಕಲ್ಲ, ಹಾಗಾಗಿ ಇವತ್ತು ಬಂದೆ. ಕೃಷ್ಣಕುಮಾರ್ ಎಂಥ ಒಂದು ಒಳ್ಳೆ ಗುಣ ಅಂದರೆ, ಕೃಷ್ಣಕುಮಾರ್ ಅವರು ಒಂಥರ ನೀರಿದ್ದಂಗೆ, ಎಲ್ಲದಕ್ಕೂ ಬೇಕಲ್ಲ ಆ ಥರ ನೀರಿನ ಮನಸ್ಸುಳ್ಳವರು ಕೃಷ್ಣಕುಮಾರ್ ಅವರು. ಈ ನೀರು ಯಾರಿಗೆ ಬೇಡ ಹೇಳಿ, ಆ ಥರ ಆಗಿದೆ ನಮ್ಮ ಕೃಷ್ಣಕುಮಾರ್ ಅವ್ರ ಮನಸ್ಸು. ಮತ್ತು ಇವರು ಅಷ್ಟೇ, ಮೇಡಮ್ ಅವ್ರು ಇದೇ ಫಸ್ಟ್ ನೋಡ್ತಾ ಇರೋದು ನಾನು, ಪುಷ್ಪ ಮೇಡಮ್ ಅವರು. ಆದರೂ ಅವ್ರ ವಾಯ್ಸು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಯಿತು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಎಲ್ರಿಗೂ ಧನ್ಯವಾದಗಳು, ಕೃಷ್ಣಕುಮಾರ್ ಅವರಿಗೆ ಮತ್ತು ಪುಷ್ಪ ಮೇಡಮ್ ಅವ್ರಿಗೆ. ಆಮೇಲೆ ಇನ್ನೊಂದು, ನಾನು ಯಾವಾಗಲೂ ಸಾಂಗ್ ಏನು ಆಡಲ್ಲ, ನಾನೆಲ್ಲ ಬಾತ್ರೂಮ್ ಸಿಂಗರ್. ನಾವು ಈ ಥರ ಕಾರ್ಯಕ್ರಮಗಳು ಬಂದಾಗ ಏನಾದ್ರು ಒಂದು ಎರಡು ಮೂರು ಲೈನ್ ಆಡ್ಕೊಳ್ಳೋಂಥ ಅಭ್ಯಾಸ ಅಷ್ಟೇ. ನನ್ನ ಸಿಂಗ್ ಸಿಂಗಿಂಗ್ ಅಂತೂ ನನಗೆ ಗೊತ್ತಿಲ್ಲ, ಸುಮಾರಾಗಿ ಆಡ್ತೀನಿ. ದಯವಿಟ್ಟು ಏನಾದ್ರು ಏನಾದ್ರು ತಪ್ಪಿದ್ರೆ ದಯಮಾಡಿ ಕ್ಷಮಿಸಿ ಅಷ್ಟೇ. ನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನಾಣೆಗೂ. ನಾನಿನ್ನ ಮರೆಯಲಾರೆ. ಜೊತೆಗೆ ನೀನು ಸೇರಿ ಬರುತ್ತಿರ ಜಗವ ಮೆಟ್ಟಿ ನಾನಿಲ್ಲವೇ. ಆಹಾ ಲಾಲಾ ಚೆಲುವೆ ನೀನು ಉಸಿರು ಉಸಿರಲ್ಲಿ ಬೆರೆತು ಬದುಕು ಹೂವಾಗಿದೆ.
ನಮ್ಮ ಹಾಲು ಮರೆಯಲಾರೆ, ನಿನ್ನ ಮರೆಯಲಾರೆ. ಕಣ್ಣ ತುಂಬ ನೀನೆ ತುಂಬಿದೆ, ದಾರಿ ಕಾಣದಂತಾಗಿದೆ. ಆಹಾ ರ ಸಾವೇ ಬಂದು ನನ್ನ ಸೆಳೆದರು ನಿನ್ನ ಬಿಡೆನು ಎಂದೆಂದಿಗೂ. ನಲಿವು ಒಲವು ನಿನ್ನ ಮರೆಯಲಾರೆ. ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನ, ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ ಮರೆಯಲಾರೆ ಮರೆಯಲಾರೆ. Thank you.
ಹಾಡಕ್ ಬರಲ್ಲ ಬರಲ್ಲ ಅಂತ.